ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಆರೆಂಜ್ ಬಳಸ್ಕೊಂಡು ಮಾಡುವಂತಹ ಒಂದು ಸಿಂಪಲ್ ಕೇಕ್ ನೋಡ್ರಿ. ನಿಮ್ಮ ಮನೆ ಒಳಗೆ ಏನರ ಸಣ್ಣ ಹುಡುಗರು ಇದ್ದು ಅವ್ರು ಕೇಕ್ ಕೇಳಿದ್ರಪ್ಪ ಅಂತಂದ್ರೆ ಈ ಒಂದು ಕೇಕ್ನ ಮಾಡಿಕೊಡ್ರಿ. ಈ ಒಂದು ಕೇಕ್ ಟೇಸ್ಟ್ ಅಂತೂ ಎಕ್ದಮ್ ಯುನೀಕ್ ಇರ್ತೈತ್ರಿ ಮತ್ತು ಮಸ್ತ್ ಇರ್ತೈತೆ ನೋಡ್ರಿ. ಈ ಕೇಕ್ ಮಾಡಕ್ಕೆ ನಿಮ್ಗೆ ಎಗ್ ಬೇಕಾಗಿಲ್ರಿ ಮತ್ತು ಅವನ್ನು ಬೇಕಾಗಿಲ್ರಿ. ಜಸ್ಟ್ ಕುಕ್ಕರ್ ಒಳಗೆ ಸಿಂಪಲ್ ಆಗಿ ಈ ಒಂದು ಕೇಕ್ನ ಮಾಡ್ಕೋಬಹುದು ನೋಡ್ರಿ. ಹಂಗಾದ್ರೆ ಮತ್ತೆ ಯಾಕೆ ತಡರಿ, ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಆರೆಂಜ್ ತೊಗೊಂಡೀವ್ರಿ ಮತ್ತು ಅದ್ರ ಸಿಪ್ಪಿನ ಸ್ವಲ್ಪ ಹಿಂಗೆ ತುರಿದು ತೊಗೊಳತ್ತೀವಿ ನೋಡ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಇಷ್ಟು ಸಿಪ್ಪಿನ ತುರ್ಕೊಂಡ್ರೆ ಸಾಕು ನೋಡ್ರಿ. ಮತ್ತು ಇದಾದ್ಮೇಲೆ ನಾವು ಎರಡು ಆರೆಂಜ್ನ ಹಿಂಗೆ ಬಿಡಿಸ್ಕೊಂಡೀವಿ ನೋಡ್ರಿ. ಮತ್ತು ಹಿಂಗೆ ಬಿಡಿಸ್ಕೊಂಡಿರೋ ಆರೆಂಜ್ನಿಂದ ಸ್ವಲ್ಪ ಜ್ಯೂಸ್ ಮಾಡ್ಕೋಬೇಕು ನೋಡ್ರಿ, ಅಂದ್ರೆ ರಸ ತಕ್ಕೋಬೇಕ್ರಿ. ಮತ್ತು ಈಗ ನೋಡ್ರಿ, ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡೀವ್ರಿ, ಅದಕ್ಕೆ ಮೈದಾ ಹಿಟ್ಟು ಹಾಕೊಳತ್ತೀವ್ರಿ. ನಾವಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ನಾವಿಲ್ಲಿ ಅರ್ಧ ಕಪ್ ಆಗುವಷ್ಟು ರವೆ ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಚಿರೋಟಿ ರವೆ ತೊಗೊಂಡೀವ್ರಿ. ಚಿರೋಟಿ ರವೆ ಕೇಕ್ ಮಾಡ್ಕೊಳ್ಳುವಾಗ ಭಾಳ ಜಲ್ದಿ ನೆನಿತೈತ್ರಿ, ಹಾಗಾಗಿ ಚಿರೋಟಿ ರವಾನ ಬಳಸ್ರಿ. ಮತ್ತು ಈಗ ನೋಡ್ರಿ, ಅರ್ಧ ಕಪ್ ಆಗೋಷ್ಟು ನಾವಿಲ್ಲಿ ಹಾಲು ಹಾಕೊಳತ್ತೀವ್ರಿ. ಮತ್ತು ಅದ್ರ ಜೊತೆಗಿನ ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಹಾಕೊಳತ್ತೀವ್ರಿ. ಇಲ್ಲಿ ನಾವು ಎಲೆಕ್ಟ್ರಿಕ್ ಬೀಟರ್ ಏನು ಬಳಸತಿಲ್ರಿ, ಹಾಗಾಗಿ ಎಲ್ಲಾನು ನಾವು ಮಿಕ್ಸರ್ ಜಾರ್ಕ ಹಾಕೊಳತ್ತೀವಿ ನೋಡ್ರಿ. ಮತ್ತು ಈಗ ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಎಣ್ಣೆ ಹಾಕೊಳತ್ತೀವ್ರಿ. ಹಿಂಗೆ ಈ ಎಲ್ಲ ಪದಾರ್ಥನೂ ಹಾಕೊಂಡ್ಮೇಲೆ ಈಗ ಇದನ್ನ ಒಂದು ಎರಡರಿಂದ ಮೂರು ನಿಮಿಷ ಚಲೋ ತಂಗಿದನ್ನ ಗ್ರೈಂಡ್ ಮಾಡ್ಕೋಬೇಕು ನೋಡ್ರಿ, ಅಂದ್ರೆ ರುಬ್ಕೋಬೇಕ್ರಿ. ಮತ್ತು ಈಗ ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಫೈನ್ ಪೇಸ್ಟ್ ಆತು ಅಂತಂದ್ರೆ ಈಗ ಇದಕ್ಕೆ ನಾವು ಆರೆಂಜ್ ಜ್ಯೂಸ್ ಹಾಕೋಬೇಕು ನೋಡ್ರಿ. ಈಗ ನೋಡ್ರಿ, ಎರಡು ಆರೆಂಜ್ ಇದ್ದು ಹಿಂಗೆ ಜ್ಯೂಸ್ ತಗೊಂಡೀವ್ರಿ, ಅದನ್ನ ಈಗ ಮಿಕ್ಸರ್ ಜಾರ್ಕ ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಅರ್ಧ ಕಪ್ ಹಾಲು, ಅರ್ಧ ಕಪ್ ಎಣ್ಣೆ ಮತ್ತು ಇಲ್ಲಿ ಜ್ಯೂಸ್ ಹಾಕೊಂಡಿವಲ್ರಿ, ಇಷ್ಟು ಲಿಕ್ವಿಡ್ ಸಾಕಾಗತ್ತೆ ನೋಡ್ರಿ. ಈಗ ಇದನ್ನ ಚಲೋ ತಂಗ ಒಂದು ಮೂರರಿಂದ ನಾಲ್ಕು ನಿಮಿಷ ರುಬ್ಕೋಬೇಕ್ರಿ. ಮತ್ತು ಈಗ ನಾವು ಮಾಡತ್ತಿರುವಂಥ ಆರೆಂಜ್ ಕೇಕಕ್ಕೆ ಬ್ಯಾಟ್ರ್ ರೆಡಿ ಆಯ್ತು ನೋಡ್ರಿ. ಈಗ ಈ ಬ್ಯಾಟರ್ನ ನಾವು ಸ್ವಲ್ಪ ಅಗ್ಲಕ್ಕಿರುವಂತಹ ಬೌಲ್ಗೆ ಹಾಕೊಳತ್ತೀವಿ ನೋಡ್ರಿ. ನೀವು ಇಲ್ಲಿ ನೋಡ್ಬೋದ್ರಿ, ಈ ಬ್ಯಾಟರ್ ಕನ್ಸಿಸ್ಟೆನ್ಸಿ ಎಷ್ಟು ಪರ್ಫೆಕ್ಟ್ ಆಗೈತಿ ಅಂತ. ಹಿಂಗೆ ಬಂದ್ರೆ ಕೇಕ್ ಪರ್ಫೆಕ್ಟಾಗಿ ರೆಡಿ ಆಗತ್ತೆ ನೋಡ್ರಿ. ಮತ್ತು ಈಗ ಈ ಬ್ಯಾಟ್ರಕ್ಕೆ ಸ್ವಲ್ಪ ಒಂದು ಎರಡು ಚಿಟಿಕೆ ಆಗೋಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾ ಮತ್ತು ಅದ್ರ ಜೊತೆಗಿನ ಒಂದು ಟೀ ಸ್ಪೂನ್ ಆಗೋಷ್ಟು ಬೇಕಿಂಗ್ ಪೌಡ್ರ್ ಹಾಕೊಂಡೀವಿ ನೋಡ್ರಿ. ನಿಮ್ಮ ಹತ್ರ ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡ್ರ್ ಇಲ್ಲ ಅಂತಂದ್ರೆ ಒಂದು ಪ್ಯಾಕೆಟ್ ಆಗುವಷ್ಟು ಈನೋ ಪೌಡ್ರ್ ಹಾಕೋರಿ. ಮತ್ತು ಈಗ ಹಿಂಗೆ ಬೇಕಿಂಗ್ ಸೋಡಾ ಬೇಕಿಂಗ್ ಪೌಡ್ರ್ ಹಾಕೊಂಡ್ಮೇಲೆ ಚಲೋ ತಂಗಿದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈಗ ನೋಡ್ರಿ, ನಾವು ಆಗಲೇ ಆರೆಂಜ್ನ ಸ್ವಲ್ಪ ತುರಿದು ಇಟ್ಕೊಂಡಿದ್ವಲ್ರಿ, ಅದನ್ನೆಲ್ಲಾನು ಇದಕ್ಕೆ ಹಾಕೊಳತ್ತೀವ್ರಿ.
ಹಿಂಗೆ ಈ ಆರೆಂಜ್ನ ತುರಿದು ಹಾಕೊಳ್ಳೋದ್ರಿಂದ ಇದ್ರ ಫ್ಲೇವರ್ ಚಲೋ ಇರುತ್ತೆ ರೀ. ಹಿಂಗೆ ಆರೆಂಜ್ನ ತುರಿದು ಹಾಕೊಳ್ಳೋದ್ರಿಂದ ಈ ಕೇಕಕ್ಕೆ ನೀವು ಯಾವುದೇ ಎಸೆನ್ಸ್ನು ಹಾಕೊಳ್ಳೋಂಥ ಅವಶ್ಯಕತೆ ಇಲ್ರಿ. ಈಗ ಇದನ್ನ ಇನ್ನೊಂದ್ಸಲ ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈಗ ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಕೇಕದ ಬ್ಯಾಟ್ರ್ ಕನ್ಸಿಸ್ಟೆನ್ಸಿ ಇದ್ರೆ ಪರ್ಫೆಕ್ಟಾಗಿ ಕೇಕ್ ಮಾಡ್ಬಹುದು ನೋಡ್ರಿ. ಈಗ ಈ ಕೇಕ್ ಬ್ಯಾಟ್ರಕ್ಕೆ ನಾವು ಸ್ವಲ್ಪ ಫುಡ್ ಕಲರ್ ಹಾಕೊಳತ್ತೀವಿ ನೋಡ್ರಿ. ನಿಮ್ಗೆ ಇಷ್ಟ ಇದ್ರೆ ಫುಡ್ ಕಲರ್ನ ಹಾಕೋಬಹುದ್ರಿ, ಇಲ್ಲ ಅಂದ್ರೆ ಫುಡ್ ಕಲರ್ನ ಸ್ಕಿಪ್ ಮಾಡ್ರಿ. ಮತ್ತು ಈಗ ಹಿಂಗೆ ಕಲರ್ ಹಾಕೊಂಡ್ಮೇಲೆ ಇನ್ನೊಂದ್ಸಲ ಇದನ್ನೆಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನಾವು ಮಾಡತ್ತಿರುವಂತಹ ಆರೆಂಜ್ ಕೇಕಕ್ಕೆ ಬ್ಯಾಟ್ರ್ ಪರ್ಫೆಕ್ಟಾಗಿ ರೆಡಿ ಆಯ್ತು ನೋಡ್ರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಸ್ಟೀಲ್ ಬೋಗಣಿ ತೊಗೊಂಡೀವ್ರಿ. ಬೋಗಣಿ ಅಂದ್ರೆ ಪಾತ್ರೆ ರೀ. ಮತ್ತು ಈಗ ಇದಕ್ಕೆ ಸ್ವಲ್ಪ ಹಿಂಗೆ ಬ್ರಷ್ನಿಂದ ಎಣ್ಣೆ ಹಚ್ಕೊಳತ್ತೀವಿ ನೋಡ್ರಿ. ಹಿಂಗೆ ಎಣ್ಣೆ ಹಚ್ಚೋದ್ರಿಂದ ಕೇಕ್ ಎಲ್ಲೂ ಸ್ವಲ್ಪನೂ ಅಂಟ್ಲಾರ್ದಂಗೆ ಪರ್ಫೆಕ್ಟಾಗಿ ಬರತ್ತೆ ನೋಡ್ರಿ. ಮನೆ ಒಳಗೆ ಕೇಕ್ ಮಾಡುವಾಗ ಕೇಕ್ ಟಿನ್ ಇಲ್ಲ ಅಂತ ಚಿಂತೆ ಮಾಡಬೇಡ್ರಿ. ಮನೆ ಒಳಗೆ ಇರುವಂಥ ಹಿಂಗೆ ಸ್ಟೀಲ್ ಪಾತ್ರೆ ಆಯಿತು, ಇಲ್ಲ ಅಂದ್ರೆ ಅಲ್ಯೂಮಿನಿಯಂ ಪಾತ್ರೆ ಆಯಿತು ಬಳಸ್ಬೋದ್ರಿ. ಹಿಂಗೆ ಚಲೋ ತಂಗೆ ಎಣ್ಣೆ ಹಚ್ಕೊಂಡ್ಮೇಲೆ ನಿಮ್ಮ ಹತ್ರ ಬಟರ್ ಪೇಪರ್ ಇದ್ರೆ ಬಳಸ್ಬೋದ್ರಿ, ಇಲ್ಲ ಅಂದ್ರೆ ಈಗ ನಾವಿಲ್ಲಿ ತೋರ್ಸತ್ತೀವಿ ನೋಡ್ರಿ, ಹಿಂಗೆ ಸ್ವಲ್ಪ ಮೈದಾ ಹಿಟ್ಟು ಉದುರಿಸ್ಕೋಬೇಕ್ರಿ. ಹಿಂಗೆ ಹಿಂಗೆ ಮೈದಾ ಹಿಟ್ಟು ಹಾಕಿ ಚಲೋ ತಂಗೆ ಡಸ್ಟಿಂಗ್ ಮಾಡ್ಕೊಂಡ್ರೆ ಕೇಕ್ ಮಾಡಕ್ಕೆ ಬೇಕಾದಂಥ ಕೇಕ್ ಟಿನ್ ರೆಡಿ ಆಯ್ತು ನೋಡ್ರಿ. ಈಗ ಇದಕ್ಕೆ ನಾವು ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿವಲ್ರಿ ಕೇಕ್ ಬ್ಯಾಟ್ರ್, ಅದನ್ನೆಲ್ಲಾನು ಹಾಕೊಳತ್ತೀವ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಕೇಕ್ ಬ್ಯಾಟ್ರದ ಕನ್ಸಿಸ್ಟೆನ್ಸಿ ಹಿಂಗಿರ್ಬೇಕು ನೋಡ್ರಿ. ಹಿಂಗೆ ಬ್ಯಾಟ್ರ್ ಎಲ್ಲನೂ ಹಾಕೊಂಡ್ಮೇಲೆ ಒಂದು ಎರಡು ಸಲ ಇದನ್ನು ಟ್ಯಾಪ್ ಮಾಡ್ಕೋಬೇಕ್ರಿ. ಹಿಂಗೆ ಟ್ಯಾಪ್ ಮಾಡ್ಕೊಳ್ಳೋದ್ರಿಂದ ಏರ್ ಬಬಲ್ ಏನರ ಇದ್ರೆ ಹೋಗ್ತಾವೆ ನೋಡ್ರಿ. ಮತ್ತು ಈಗ ನೋಡ್ರಿ, ನಾವಿಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ತಳಕ್ಕೆ ಉಪ್ಪು ಹಾಕಿ ಬಿಸಿ ಮಾಡಕ್ಕೆ ಇಟ್ಕೊಂಡಿವ್ರಿ. ಅಂದ್ರೆ ಒಂದು ಹತ್ತು ನಿಮಿಷ ಪ್ರೀ ಹೀಟ್ ಮಾಡ್ಕೊಂಡಿವ್ರಿ. ಮತ್ತು ಈಗ ಇದಕ್ಕೆ ನಾವು ತಳಕ್ಕೆ ಒಂದು ಪ್ಲೇಟ್ ಹಾಕೊಂಡಿವಿ ನೋಡ್ರಿ. ನಿಮ್ಮ ಹತ್ರ ಕೇಕ್ ಮಾಡುವಾಗ ಸ್ಟ್ಯಾಂಡ್ ಇಲ್ಲ ಅಂತಂದ್ರೆ ಹಿಂಗೆ ಒಂದು ಪ್ಲೇಟ್ನ ಬಳಸ್ರಿ. ಮತ್ತು ಈಗ ನೋಡ್ರಿ, ಕೇಕ್ ಬ್ಯಾಟ್ರ್ ಹಾಕಿರುವಂಥ ಈ ಬೊಗೋನಿನ ಈ ಕುಕ್ಕರ್ ಒಳಗೆ ಇಟ್ಕೊಂಡಿವ್ರಿ. ಮತ್ತು ಈಗ ಇದಕ್ಕೆ ಮತ್ತು ಈಗ ಇದಕ್ಕೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ನಲ್ವತ್ತರಿಂದ ನಲ್ವತ್ತೈದು ನಿಮಿಷದ ತನಕ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ನಲ್ವತ್ತೈದು ನಿಮಿಷ ಆದ್ಮೇಲೆ ನಾವು ಕೇಕ್ನ ಹೊರಗೆ ತಕ್ಕೊಂಡಿವ್ರಿ. ಮತ್ತು ನೀವೇ ಇಲ್ಲಿ ನೋಡತ್ತಿರಲ್ರಿ, ಈ ಕೇಕ್ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ. ನಾವಿಲ್ಲಿ ಹಾಕಿರೋ ಬ್ಯಾಟ್ರ್ಕ್ಕಿಂತನೂ ಜಾಸ್ತಿಯಾಗಿ ಈ ಕೇಕ್ ರೆಡಿ ಆಗೈತೆ ನೋಡ್ರಿ. ಮತ್ತು ಈಗ ಈ ಕೇಕ್ ಪರ್ಫೆಕ್ಟಾಗಿ ರೆಡಿ ಆಗೈತಿ ಅಂತ ಹೆಂಗೆ ಗೊತ್ತಾಗತ್ತಪ್ಪ ಅಂತಂದ್ರೆ, ಹಿಂಗೆ ಒಂದು ಚಾಕುನ ಚುಚ್ಚಿ ನೋಡಿದ್ರೆ ಚಾಕುಕ್ಕೆ ಸ್ವಲ್ಪನೂ ಕೇಕ್ ಬ್ಯಾಟ್ರ್ ಅಂಟಬಾರ್ದು ನೋಡ್ರಿ. ಹಿಂಗೆ ಚಾಕು ಕ್ಲೀನಾಗಿ ಬಂತು ಅಂತಂದ್ರೆ ಈ ಕೇಕ್ ಪರ್ಫೆಕ್ಟಾಗಿ ರೆಡಿ ಆಗೈತೆ ಅಂದಂಗೆ ನೋಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಈ ಕೇಕ್ ಎಷ್ಟು ಸಾಫ್ಟಾಗಿ ಎಷ್ಟು ಫ್ಲಫಿಯಾಗಿ ಬಂದೈತಿ ಅಂತ. ನೋಡಿದ್ರಲ್ರಿ ಈ ಕೇಕ್ ಮಾಡೋದು ಎಷ್ಟು ಈಸಿ ಆಗಿತ್ತು ಅಂತ. ಮನೆ ಒಳಗೆ ಈ ಕೇಕ್ ರೆಸಿಪಿನ ಒಂದ್ಸಲ ಟ್ರೈ ಮಾಡ್ರಿ. ಮತ್ತು ರುಚಿ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಈ ಕೇಕ್ನ ನಿಮ್ಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಕಟ್ ಮಾಡ್ಕೊರಿ. ಈ ಕೇಕ್ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಷ್ಟಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.